ಅತ್ತೆ, ಅತ್ತೆ, ನೋಡಿ ಅತ್ತೆ, ಇಲ್ಲಿ ಎಷ್ಟೊತ್ತಿಂದ ಪಾಪು ಅಳ್ತಾನೆ ಇದ್ದಾಳೆ. ಹಾಲ್ ಕುಡ್ಸಕ್ ಹೋದ್ರು ಹಾಲ್ ಕುಡಿತಿಲ್ಲ. ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನ ಆಗ್ತಿಲ್ಲ. ಅಳದೇ ಅಳದು ಬರೀ.
ಅಲೆಲೆಲೆಲೆಲೆ, ನನ್ನ ಮುದ್ದು ಮೊಮ್ಮಗಳೇ, ಯಾಕ್ ಮಗಳೇ ಅಳ್ತಿದೀಯಾ? ನಿದ್ದೆ ಮಾಡು, ಹೊಟ್ಟೆ ತುಂಬಾ ಹಾಲ್ ಕುಡಿ. ಕಣ್ರಿ ಸುಬ್ಬಕ್ಕ, ಮಗು ಅಳದ್ ನಿಲ್ಲಿಸ್ತಾನೆ ಇಲ್ಲ. ಉಡ್ಡುವರ್ ಸಾಕಾಯ್ತು. ಹಾಲ್ ಕುಡ್ಸಕ್ ಎಷ್ಟು ಟ್ರೈ ಮಾಡಿದ್ರು ಮಗು ಹಾಲ್ ಕುಡಿತಿಲ್ಲ. ಒಂದೇ ಸಮ ಅಳೋದು ಅಳೋದು ಅಳೋದು. ಪಾಪ ಪಿಂಕಿಗೂ ಫುಲ್ ಟೆನ್ಷನ್ ಆಗ್ತಿದೆ ಕಣ್ರಿ ಸುಬ್ಬಕ್ಕ. ಪಾಪು ಅಂತೂ ಅಳೋನೇ ನಿಲ್ಲಿಸ್ತಿಲ್ಲ. ಇವತ್ತಾನೆ ಪಾಪು ಸಿಕ್ಕಿದೆ, ಆರಾಮ ಖುಷಿ ಖುಷಿಯಿಂದ ಮಗು ಆಟ ಆಡಿಸ್ಕೊಂಡಿರೋಣ ಅಂತ ಅಂದ್ರೆ ಮಗು ಅಳದೇ ಅಳೋದು. ನಾನು ನೋಡ್ತಾನೆ ಇದೀನಲ್ಲ, ಎಷ್ಟು ಅಳ್ತೈತಿ ಮಗ, ಏನ್ ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಏ, ನಾವೇನ್ ಒಂದು ಎರಡು ಮಗ ಸಾಕಿದೀವಾ? ಎಷ್ಟು ಮಕ್ಕಳು ಸಾಕಿದೀವಿ ನಾವು. ಆದ್ರೂ ಈ ಮಗು ಇಷ್ಟು ಅಳ್ತೈತಲ್ಲ, ಹೆಂಗ್ ಸಮಾಧಾನ ಮಾಡೋದು? ಯಾರನ್ನ ಕರೆಸ್ಲಿ? ಇರಿ ಅತ್ಲಾಗ ಒಂದ್ ಕೆಲಸ ಮಾಡೋಣ, ಅತ್ಲಾಗಿ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಬಂದ್ಬಿಡೋಣ. ಡಾಕ್ಟ್ರು ಏನಾದ್ರು ಇಂಜೆಕ್ಷನ್ ಕೊಡ್ಬೇಕಾ, ಮೆಡಿಸನ್ ಕೊಡ್ಬೇಕಾ ಅಂತ ನೋಡ್ಬಿಟ್ಟು ಕೊಡ್ತಾರೆ. ಪಾಪ ಮಗುಗೆ ಕಿವಿ ನೋವು ಆಗ್ತಿದ್ಯೋ ಹೊಟ್ಟೆ ನೋವು ಆಗ್ತಿದ್ಯೋ ಒಂದು ಗೊತ್ತಾಗ್ತಿಲ್ಲ.
ಅತ್ತೆ, ಮಗು ಬೆಳಗ್ಗೆಯಿಂದ ಹಾಲೇ ಕುಡಿತಿಲ್ಲ ಅತ್ತೆ. ಎಷ್ಟು ಟ್ರೈ ಮಾಡಿದ್ರು ಹಾಲು ಕುಡಿತಿಲ್ಲ. ಬರೀ ಅಳದು ಅಳದು ಅಳದು. ಒಂದ್ಸಲ ಡಾಕ್ಟ್ರಿಗೆ ಫೋನ್ ಮಾಡಿ ಕೇಳ ಅತ್ತೆ.
ಅಜ್ಜಿ, ಏನಿದು? ನನಗಂತೂ ತಲೆ ಕೆಟ್ಟು ಹೋಗ್ತಿದೆ. ಯಾಕಿಷ್ಟು ಮಗು ಅಳ್ತಿದೆ? ಯಾರಾದ್ರೂ ಮಗುನ ಕರ್ಕೊಂಡು ಸಮಾಧಾನ ಮಾಡ್ಬೇಕು ತಾನೇ. ನಂಗಂತೂ ತಲೆ ನೋವು ಬರ್ತಿದೆ. ಬೆಳಗ್ಗೆಯಿಂದ ಎಷ್ಟು ಜನ ನೋಡಕ್ ಬರ್ತಿದ್ದಾರೆ ಪಾಪುನ. ಅದ್ರ ಜೊತೆ ಪಾಪು ಒಂದೇ ಸಮ ಅಳ್ತಿದೆ. ಏ, ನನಗಂತೂ ಮನೇಲೇ ಇರಕ್ಕಾಗ್ತಿಲ್ಲ ಅಜ್ಜಿ. ಅಯ್ಯೋ ಚುಪ್ಪಿ, ಮಗು ಅಳ್ತೈತೆ ಕಣವ. ಎಷ್ಟು ಸಮಾಧಾನ ಮಾಡಿದ್ರು ಸಮಾಧಾನನೇ ಆಗ್ತಿಲ್ಲ. ನಾವ್ ತಾನೇ ಏನ್ ಮಾಡೋದು ಹೇಳು? ಹೌದಾ ಅಜ್ಜಿ? ಪಾಪು ಹಾಲು ಕುಡಿತಾ? ಅಯ್ಯೋ, ಹಾಲು ಕುಡಿತಿಲ್ಲ, ಸುಮ್ನೆ ನಿದ್ದೆನೂ ಮಾಡ್ತಿಲ್ಲ. ಬಂದಾಗಿಂದ ಅಳದು ಅಳದು ಅಳದು, ಇವೆರಡೇ ಕೆಲಸ ಇವಳಿಗೆ. ಹೌದಾ? ಇರು ಅಜ್ಜಿ, ನಾನೊಂದ್ ಕೆಲಸ ಮಾಡ್ತೀನಿ. ಇವಾಗ್ಲೇ ಏಲಿಯನ್ಗೆ ಫೋನ್ ಮಾಡಿ ಕೇಳ್ತೀನಿ ಏನ್ ಮಾಡ್ಬೇಕು ಅಂತ. ಇಷ್ಟು ದಿನ ಪಾಪು ಏಲಿಯನ್ ಜೊತೆ ಇತ್ತಲ್ವಾ, ಹಾಗಾಗಿ ನಮ್ಗಳಿಗೆ ಏನ್ ಮಾಡೋದು ಅಂತ ಗೊತ್ತಾಗಲ್ಲ. ಏಲಿಯನ್ ಜೊತೆ ಇದ್ದು ಪಾಪು ಏಲಿಯನ್ ತರನೇ ಹ್ಯಾಬಿಟ್ ಕಲ್ತ್ಕೊಂಡಿರುತ್ತೆ. ಒಂದ್ ನಿಮಿಷ ಇರು, ಪಾಪು ಹತ್ರ ಏನ್ ಮಾಡ್ಬೇಕು ಅಂತ ಏಲಿಯನ್ ಕೇಳ್ತೀನಿ. ರಿಂಗ್ ಆಗ್ತಿದೆ, ರಿಂಗ್ ಆಗ್ತಿದೆ. ಇರು ಅಜ್ಜಿ, ಕೇಳ್ತೀನಿ. ಹಲೋ ಏಲಿಯನ್, ಪಾಪು ನಿದ್ದೆನೂ ಮಾಡ್ತಿಲ್ಲ, ಅಳುನೂ ನಿಲ್ಲಿಸ್ತಿಲ್ಲ, ಹಾಲು ಕುಡಿತಿಲ್ಲ. ಯಾಕಂತ ಗೊತ್ತಾಗ್ತಿಲ್ಲ ಏಲಿಯನ್. ಇಷ್ಟು ದಿನ ಪಾಪುಗೆ ನೀನೇ ಅಮ್ಮ ತರ ನೋಡ್ಕೊಂಡಿದ್ಯಲ್ವಾ, ಏನ್ ಮಾಡ್ಬೇಕು ಅಂತ ಹೇಳು ಏಲಿಯನ್. ಪಾಪ ಅಜ್ಜಿ, ಪಿಂಕಿ ಆಂಟಿ ಎಲ್ಲರೂ ಟೆನ್ಷನ್ ಮಾಡ್ಕೊಬಿಟ್ಟಿದ್ದಾರೆ. ಹೌದಾ? ಅಯ್ಯೋ, ಹಾಗ್ ಮಾಡ್ಬೇಕಾ? ಓ, ಓಕೆ ಓಕೆ ಓಕೆ, ಗೊತ್ತಾಯ್ತು ಗೊತ್ತಾಯ್ತು ಏಲಿಯನ್. ತುಂಬಾ thanks ಇದನ್ನೆಲ್ಲ ಹೇಳಿದ್ದಕ್ಕೆ. ಇವಾಗ್ಲೇ ಪಿಂಕಿ ಆಂಟಿ ಹೇಳ್ತೀನಿ. ಬಾಯ್ ಏಲಿಯನ್, ಆದಷ್ಟು ಬೇಗ ನಾವೆಲ್ಲ ಸಿಗೋಣ, ಒಳ್ಳೆ ಬಾಡೂಟ ಊಟ ಮಾಡೋಣ, ಆಯ್ತಾ? ಬಾಯ್ ಏಲಿಯನ್. ಅಜ್ಜಿ, ಏಲಿಯನ್ ಹೇಳ್ತು ಅಜ್ಜಿ, ಏನ್ ಮಾಡ್ಬೇಕು ಅಂತ. ಅಯ್ಯೋ ಚುಪ್ಪಿ, ಏನ್ ಮಾಡ್ಬೇಕು ಅಂತ ಹೇಳವ, ನಂಗಂತೂ ಗೊತ್ತಾಗ್ತಿಲ್ಲ. ಯಾವ ತರ ಸಮಾಧಾನ ಮಾಡಿದ್ರು ಮಗು ಸಮಾಧಾನ ಆಗ್ತಿಲ್ಲ. ಜೋಕಾಲೆ ತೂಗ್ತಿದೀನಿ, ಆಮೇಲೆ ತೊಟ್ಲು ತೂಗಿದ್ರು ಸಮಾಧಾನ ಆಗ್ತಿಲ್ಲ, ಹಾಲು ಕುಡ್ಸಕ್ ಹೋದ್ರು ಸಮಾಧಾನ ಆಗ್ತಿಲ್ಲ. ಅಳದು ಅಳದು ನಂಗಂತೂ ಗೊತ್ತಾಗ್ತಿಲ್ಲ. ಅದು ಏನ್ ಐಡಿಯಾ ಅಂತ ಹೇಳವ ಒಂಚೂರು. ಅಜ್ಜಿ, ನಮ್ ಏಲಿಯನ್ನು ಕನ್ನಡ ಕಲಿಯಕ್ಕೋಸ್ಕರ ಕನ್ನಡ ಫಿಲಂ ಎಲ್ಲ ನೋಡ್ತಿತ್ತಂತೆ. ಆ ಫಿಲಂ ಹಾಕಿದ್ರೆ ಪಾಪು ಸುಮ್ಮನೆ ಇರ್ತಿದ್ಲಂತೆ, ಫಿಲಂ ಆಫ್ ಮಾಡಿದ್ರೆ ಅಳ್ತಾ ಇರ್ತಿದ್ಲಂತೆ. ಅದಕ್ಕೆ ನಮ್ ರಾಜ್ಕುಮಾರ್ ಅಣ್ಣ, ಆಮೇಲೆ ನಮ್ ಶಿವರಾಜ್ ಕುಮಾರ್, ವಿಷ್ಣುವರ್ಧನ್, ಪುನೀತ್ ರಾಜ್ಕುಮಾರ್ ಇವರೆಲ್ಲಾರ್ದು ಮೂವಿ ಹಾಕಿದ್ರೆ ಪಾಪು ಸುಮ್ಮನೆ ಆಗ್ತಾಳಂತೆ. ಏಲಿಯನ್ನು ಕನ್ನಡ ಕಲಿಯಕ್ಕೋಸ್ಕರ ಈ ಪಿಕ್ಚರ್ ಎಲ್ಲ ನೋಡ್ತಿತ್ತಂತೆ. ಅದಕ್ಕೆ ಪಾಪುಗೋಸ್ಕರ ನಾವಿವಾಗ ಟಿವಿಲಿ ಪಿಕ್ಚರ್ ಹಾಕಿದ್ರೆ ಪಾಪು ಸುಮ್ಮನೆ ಆಗ್ತಾಳೆ ಅಜ್ಜಿ. ಅಯ್ಯೋ ದೇವ್ರೆ, ಇದು ಯಾವ ತರ ಅಭ್ಯಾಸನೇ ಚುಪ್ಪಿ? ಪಿಕ್ಚರ್ ಹಾಕಿದ್ರೆ ಮಗು ಸುಮ್ಮನೆ ಆಗುತ್ತಾ? ಅಯ್ಯೋ, ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ನಾವ್ ಹೆಂಗ್ ನಂಬೋದು ಹೇಳು? ಇರು ಅಜ್ಜಿ, ಕನ್ನಡ ಪಿಕ್ಚರ್ ಇಂದ ಯಾವ್ದಾದ್ರು ಹಾಡ್ ಹೇಳ್ತೀನಿ, ಪಾಪು ಸುಮ್ನಾಗ್ತಾಳ ನೋಡೋಣ. ಏ, ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ವಿಧಿ ಓಡಿಸುವ ಬಂಡಿ. ನೋಡಜ್ಜಿ, ಅಲ್ಲಿ ಪಾಪು ನಗ್ತಿದ್ದಾಳೆ. ಇವಾಗ ಪಾಪುಗೆ ಖುಷಿ ಆಯ್ತು. ಏಲಿಯನ್ ಹೇಳಿದ ತರ ಪಾಪ ಕನ್ನಡ ಫಿಲಂ ಹಾಕಿದ್ರೆ, ಕನ್ನಡ ಹಾಡುಗಳನ್ನ ಹೇಳಿದ್ರೆ ಪಾಪು ಖುಷಿಯಾಗಿ ನಗ್ತಾಳೆ. ಇವಾಗ ಹಾಲು ಕುಡಿತಾಳೆ, ಆರಾಮಾಗಿ ನಿದ್ದೆನೂ ಮಾಡ್ತಾಳೆ ಅಜ್ಜಿ, ನೋಡ್ತಿರು. ಅವ್ವಾ ದೇವ್ರೇ, ಮಗು ನಮ್ಮ ಅಣ್ಣವ್ರ ಫ್ಯಾನು ಕಂಡ್ರು. ನಾನು ಕೂಡ ಅಣ್ಣವ್ರ ಫ್ಯಾನು, ಅಣ್ಣವ್ರ ಫ್ಯಾಮಿಲಿದೆ ಫ್ಯಾನು ನಾನು. ಪುನೀತ್ ರಾಜ್ಕುಮಾರ್ ಫ್ಯಾನು, ಶಿವರಾಜ್ ಕುಮಾರ್ ಫ್ಯಾನು, ರಾಜ್ಕುಮಾರ್ ಫ್ಯಾನು. ಅಯ್ಯೋ, ಒಂಥರ ನಾನು ಈ ರಾಜ್ಕುಮಾರ್ ಅಣ್ಣವ್ರ ಫ್ಯಾಮಿಲಿಗೆ ಒಂದು ದೊಡ್ಡ AC ಇದ್ದಂಗೆ, ಅಷ್ಟು ದೊಡ್ಡ ಫ್ಯಾನು ನಾನು. ಅಯ್ಯೋ, ನನ್ನ ಮೊಮ್ಮಗಳು ಕೂಡ ರಾಜ್ಕುಮಾರ್ ಫ್ಯಾಮಿಲಿದೇ ಫ್ಯಾನು. ನಾನು ನೀನು ಸೇರ್ಕೊಂಡು ದೊಡ್ಡ ಫ್ಯಾನ್ ಆಗೋಣ ಕಣೆ ನನ್ನ ಮೊಮ್ಮಗಳೇ. ಪಿಂಕಿ, ನೋಡಮ್ಮ, ಅಲ್ಲಿ ಕನ್ನಡದ ಹಾಡ್ ಕೇಳಿದ ಕೂಡಲೇ, ಅದ್ರಲ್ಲೂ ಅಣ್ಣವ್ರ ಹಾಡ್ ಕೇಳಿದ ಕೂಡಲೇ ಎಷ್ಟು ಖುಷಿ ಆಗ್ಬಿಟ್ಲು. ಓ, ಇವಾಗಲೇ ಒಂಚೂರು ತಮಣಿಗೆ ಹೇಳ್ಬಿಟ್ಟು ರೂಮ್ ಒಳಕ್ಕೆ ಒಂದು ಟಿವಿ ಹಾಕಿಸ್ಕ, ಆಮೇಲೆ ರೆಕಾರ್ಡ್ ಓಡ್ತಾನೇ ಇರಬೇಕು. ನಮ್ಮ ರಾಜ್ಕುಮಾರ್ ಅಣ್ಣವ್ರದ್ದು ಹಾಡು, ಟಿವಿ, ಮೂವಿ, ಆಮೇಲೆ ಪುನೀತ್ ರಾಜ್ಕುಮಾರ್ದು ಪಿಕ್ಚರ್ ಎಲ್ಲ ಹಾಕ್ತಾನೆ ಇರ್ಬೇಕಾಯ್ತಾ. ಮಗು ಆರಾಮ ಖುಷಿ ಖುಷಿಯಿಂದ ಇರ್ತಾಳೆ, ಹೊಟ್ಟೆ ತುಂಬ ಹಾಲು ಕುಡಿತಾಳೆ, ನಿದ್ದೆನೂ ಮಾಡ್ತಾಳೆ. ಆಯ್ತು ನಮ್ಮ ಪಿಂಕಿ? ಅಯ್ಯೋ, ಏನೇ ಹೇಳಪ್ಪ, ಏಲಿಯನ್ನು ಮಗುನ ನಮಗೆ ಹುಷಾರಾಗಿ ತಂದು ಕೊಡೋದಷ್ಟೇ ಅಲ್ಲ ಉಪಕಾರ ಮಾಡಿರೋದು. ಅಯ್ಯೋ, ನಮ್ಮ ಕನ್ನಡ ಪಿಕ್ಚರು, ಕನ್ನಡ ಹಾಡುನೆಲ್ಲ ಪಾಪಕ್ಕೆ ತೋರ್ಸ್ ಅಭ್ಯಾಸ ಮಾಡಿ ಒಳ್ಳೆ ಕೆಲಸ ಮಾಡೈತೆ. ನಮ್ಮಗ ಯಾವುದೋ ಕೊರಿಯನ್ ಸಾಂಗು, ಯಾವುದೋ ಇಂಗ್ಲೀಷ್ ಸಾಂಗು, ಹಿಂದಿ ಸಾಂಗು ಹಾಡಲ್ಲ. ಈಗಿನ ಮಕ್ಕಳ ಆ ಪಚ್ಚೆ ಅಪಚ್ಚೆ ಆ ಪಚ್ಚೆ ಅಪಚ್ಚೆ, ಆಮೇಲೆ ಅದು ಎಂಥದೋ ಏನೇನೋ ಕೊರಿಯಾ ಹಾಡು ಹೇಳ್ತಾವಪ್ಪ ಬಾಯಿಗೆ ಬಂದಂಗೆ. ಒಂದು ಅರ್ಥ ಇರಲ್ಲ, ನಮಗೆ ಅರ್ಥನೂ ಆಗ್ಕಲ್ಲ. ಹ್ಞೂ, ನೋಡು ನೋಡು, ನಾನು ಹೊಸ ಮೊಮ್ಮಗಳು, ಎಷ್ಟು ಮುದ್ದು ಮೊಮ್ಮಗಳು. ಒಂದೊಳ್ಳೆ ಹೆಸರಿಡ್ಬೇಕು, ಅಪ್ಪಟ ಕನ್ನಡ ಹೆಸರು ಇಡ್ಬೇಕು ಇವಳಿಗೆ. ಅಯ್ಯೋ, ಎಷ್ಟು ಚೆನ್ನಾಗಿ ಕನ್ನಡ ಪಿಕ್ಚರ್ ನೋಡ್ತಾಳೆ, ಎಷ್ಟು ಚೆನ್ನಾಗಿ ಕನ್ನಡ ಹಾಡು ಕೇಳ್ತಾಳೆ. ಇನ್ನು ಹುಟ್ಟು 15 ದಿನ ಆಗಿಲ್ಲ, ಕನ್ನಡ ಹಾಡು ಹಾಕಿದ್ರೆ ಎಷ್ಟು ಖುಷಿ ಆಗ್ತಾಳೆ ನೋಡಿ. ಆ ನನ್ನ ಮೊಮ್ಮಗಳು ಸೂಪರು.
ನೋಡಿದ್ರಲ್ಲ ಮರ್ರೆ, ಏಲಿಯನ್ ಎಂತ ಅಭ್ಯಾಸ ಮಾಡ್ಬಿಟ್ಟೈತೆ, ಸೂಪರ್ ಅಭ್ಯಾಸ. ಅಟ್ಲೀಸ್ಟ್ ಮನೇಲಿ ಕನ್ನಡ ಹಾಡಾದ್ರೂ ಹಾಕ್ಬೋದು. ಈ ನಮ್ಮ ಚುಪ್ಪಿ ಇದ್ದಾಳಲ್ಲ, ಬರೀ ಕೊರಿಯನ್ ಹಾಡು ನೋಡೋದು. ಅದೆಂಥದ್ದು BTS, black pink ಅಂತ ಹೇಳ್ಬಿಟ್ಟು BTS ಅದೇನೇನೋ ಕೊರಿಯನ್ ಸಾಂಗ್ ಕೇಳ್ತಾಳಪ್ಪ. ಇವಾಗಾದ್ರೂ ನನ್ನ ಪುಟಾಣಿ ಮೊಮ್ಮಗಳು ಕನ್ನಡ ಸಾಂಗ್ ಕೇಳ್ತಾಳೆ ಬಿಡಿ. ಹಂಗೆಯಾ ನೀವೆಲ್ಲರೂ ವಿಡಿಯೋ ಇಷ್ಟ ಆಗಿದ್ರೆ ಬೇಗ ಲೈಕ್ ಮಾಡಿ. ನೀವು ಕೂಡ ಕನ್ನಡ ಸಾಂಗು, ಕನ್ನಡ ಪಿಕ್ಚರ್ ಇಷ್ಟಪಡೋದಾದ್ರೆ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಆಯ್ತಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹಾಗೆ ಒಂದು ಪಾಪಗೊಂದು ಒಳ್ಳೆ ಹೆಸರು ಹೇಳಿ ಮರ್ರೆ, ಮುದ್ದಾಗಿರ್ಬೇಕು, ಅಪ್ಪಟ ಕನ್ನಡ ಹೆಸರೇ ಇಡೋಣ, ಆಯ್ತಾ? ಬೇಗ ಕನ್ನಡದ ಹೆಸರು ಸಜೆಷನ್ ಕಳಿಸಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್.